ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ವಿದ್ಯಾರ್ಥಿಗಳು ಮಾದಕ ವಸ್ತುಗಳಿಂದ ದೂರವಿರಬೇಕು, ದುಶ್ಚಟಗಳಿಗೆ ಬಲಿಯಾಗಬಾರದು ಎಂದು SP ಡಾಕ್ಟರ್ ಕವಿತಾ ಸಲಹೆಯನ್ನ ನೀಡಿದ್ದಾರೆ. ಶಾಲಾ ಕಾಲೇಜ್ ವಿದ್ಯಾರ್ಥಿಗಳು ಮಾದಕ ವಸ್ತುಗಳಿಂದ ದೂರವಿರಬೇಕು, ದುಶ್ಚಟಗಳಿಗೆ ಬಲಿಯಾಗಬಾರದು ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಕವಿತಾ ವಿದ್ಯಾರ್ಥಿಗಳಿಗೆ ಕರೆ ನೀಡಿದ್ದಾರೆ. ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಸೋಮವಾರ ಪೊಲೀಸ್ ಇಲಾಖೆ ವತಿಯಿಂದ ಹಮ್ಮಿಕೊಂಡಿದ್ದ ಮಾದಕ ವಸ್ತುಗಳ ಬಳಕೆ ಮತ್ತು ಪೂರೈಕೆ ವಿರೋಧಿ ಜಾಗೃತಿ ಅಭಿಯಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಇತ್ತೀಚಿನ ದಿನಗಳಲ್ಲಿ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ದುಶ್ಚಟಕ್ಕೆ ಬಲಿಯಾಗ್ತಿದ್ದಾರೆ. ದುಶ್ಚಟದಿಂದ ವಿದ್ಯಾರ್ಥಿಗಳ ಜೀವನವೇ ಹಾಳಾಗ್ತಿದೆ. ವಿದ್ಯಾಭ್ಯಾಸದ ಸಮಯದಲ್ಲಿ ಅನೇಕ ಯುವಕರು ಗಾಂಜಾ ಮತ್ತಿತರ ಮಾದಕ ಪದಾರ್ಥಗಳ ಸೇವನೆಯಿಂದ ಆಗುವ ದುಷ್ಟ ಪರಿಣಾಮದಿಂದ ಮಾದಕ ವಸ್ತುಗಳ ವ್ಯಸನಿಯಾಗ್ತಿರುವುದು ದುರಂತದ ಸಂಗತಿಯಾಗಿದೆ. ಆದ್ರಿಂದ ಇಂತಹ ದುಶ್ಚಟಗಳಿಗೆ ವಿದ್ಯಾರ್ಥಿಗಳು ಬಲಿಯಾಗದೆ ಓದಿನ ಸಮಯದಲ್ಲಿ ಉತ್ತಮ ಪಾಠ ಪ್ರವಚನದತ್ತ ಗಮನ ಹರಿಸಿ ಉತ್ತಮ ಬದುಕು ಕಟ್ಟಿಕೊಳ್ಬೇಕು ಅಂತ ವಿದ್ಯಾರ್ಥಿಗಳಿಗೆ ಸಲಹೆಯನ್ನ ನೀಡಿದರು.
ನಿಮ್ಮ ಮುಂದಿನ ಜೀವನದ ಕಡೆಗೆ ಕಾನ್ಸಂಟ್ರೇಷನ್ ಮಾಡಿ, ಈ ತರದ ವಿಚಾರಗಳಿಗೆ ಗಮನ ಹರಿಸಬಾರ್ದು ಅನ್ನುವಂಥದ್ದನ್ನ ತಿಳಿ ಹೇಳಿದಾಗ ನಿಮ್ಗೆ ಅರ್ಥ ಆಗುತ್ತಲ್ವಾ? ಆ ತರ ಈ ವಿಚಾರದಲ್ಲೂ ಕೂಡ ತಿಳಿ ಹೇಳಬೇಕಾಗಿದೆ ನಿಮ್ಗೆ.
ಈ ಕಾರ್ಯಕ್ರಮದಲ್ಲಿ Kollegal DYSP Dharmendra, CPI Srikanth, PSI Hanumantuppar, ಪ್ರಾಂಶುಪಾಲರಾದ ಮಹೇಶ್ ಹಾಗೂ ವಿದ್ಯಾರ್ಥಿಗಳು, ಪೊಲೀಸ್ ಇಲಾಖೆ ಸಿಬ್ಬಂದಿಗಳು, ಉಪನ್ಯಾಸಕರು ಭಾಗವಹಿಸಿದರು. ವರದಿ S Puttaswamy Honnur, news 26 Kannada, Chamarajanagar.
ಅಂತ ನೀವೇನಾದ್ರೂ ಡಿಸೈಡ್ ಮಾಡೋದಾದ್ರೆ ನಿಮ್ಗೆ ದೊಡ್ಡವ್ರು ಯಾರೋ ಹೇಳ್ತಾರೆ, ಇಲ್ಲಪ್ಪ ಈಗ ಯಾಕೆ ನೀವು ನಿಮ್ಗೆ ಬೇರೆಲ್ಲ ಅಟ್ರಾಕ್ಷನ್ ಇದ್ರೂ ಕೂಡ ಯಾಕೆ ಇದು ಸರಿಯಾದ ಸಮಯ ಅಲ್ಲ, ನೀವು ನಿಮ್ಮ ಮುಂದಿನ ಜೀವನದ ಕಡೆಗೆ ಕಾನ್ಸಂಟ್ರೇಷನ್ ಮಾಡಿ, ಈ ತರದ ವಿಚಾರಗಳಿಗೆ ಗಮನ ಹರಿಸಬಾರ್ದು ಅನ್ನುವಂಥದ್ದನ್ನ ತಿಳಿ ಹೇಳಿದಾಗ ನಿಮ್ಗೆ ಅರ್ಥ ಆಗುತ್ತಲ್ವಾ? ಆ ತರ ಈ ವಿಚಾರದಲ್ಲೂ ಕೂಡ ತಿಳಿ ಹೇಳಬೇಕಾಗಿದೆ ನಿಮ್ಗೆ. ಅದಕ್ಕೇನೆ ಈ ಹಂತದಲ್ಲಿ ಈ ವಯಸ್ಸಿನ ಮಕ್ಕಳಲ್ಲಿ ನಾವು ಈ ವಿಚಾರವನ್ನ ನಿಮ್ಗೆ ಕ್ಲಿಯರ್ ಆಗಿ ಹೇಳೋದ್ರಿಂದ, ಸಿಗರೇಟ್ ಸೇದ ಅಂತನೋ ಅಥವಾ ಒಂದು ಸಲ ಡ್ರಿಂಕ್ಸ್ ಮಾಡೋಣ ಅಂತನೋ ಅಂಥವಕ್ಕೆ ಕರ್ಕೊಂಡು ಹೋಗುವಂಥದ್ದನ್ನ ನೀವು ಪರಿಣಾಮ ಅಂದ್ರೆ ಸ್ಟ್ರಾಂಗ್ ಆಗಿ ವಿಲ್ಫುಲ್ ಆಗಿ ಹೇಳ್ಬೇಕು. ಏ ಇಲ್ಲಪ್ಪ, ನಾನು ಕಾಂಟ್ಯಾಕ್ಟ್ಸ್ ಇರ್ಬೇಕು ಅಂತಂದ್ರೆ ಯಾರಕ್ಕೂ ಕೊಡಲ್ಲ ಅವರು, ಡೈಲಿ ತಗೋತಾ ಇರೋರು ಅಥವಾ ಅವ್ರಿಗೆ ಪರಿಚಯ ಇರೋರಿಗೆ ಕೊಡ್ತಾರೆ. ಅದಕ್ಕೆ ಮುಂಚೆ ಏನ್ ಮಾಡ್ತಾರೆ ಇವರು, ಸೊಲ್ಯೂಷನ್ ಹೊಡೆಯಕ್ ಶುರು ಮಾಡ್ತಾರೆ. ಅದ ನಂತರ ಗಾಂಜಾ ಹೇಗಿರ್ತಾರೆ ಗೊತ್ತಾ ಅವರು, ನಿಜವಾಗಿಯೂ ಓಡಾಡುತ್ತಿರುವಂತ ಶವಗಳು. ನೀವು ನೋಡಿ ಅವರ ಮುಖ ಆಗ್ಲಿ, ಅವರ ದೇಹದ ಪರಿಸ್ಥಿತಿ ಆಗ್ಲಿ, ಜಸ್ಟ್ ಏನ್ ಜೀವ ಇರುತ್ತೆ ಅಷ್ಟೇ, ನಿಜವಾಗಿಯೂ ಶವಗಳವರು ಆ ತರದಲ್ಲಿ ಇರ್ತಾರೆ. ಅಂದ್ರೆ ಪ್ರಪಂಚ ಒಂದು ಪ್ರಶ್ನೆಪ್ಪ, ಏನ್ ಆಗ್ತಾ ಇದೆ, ನನಗೇನ್ ಆಗ್ತಾ ಇದೆ, ಸುತ್ತಮುತ್ತ ಏನ್ ಆಗ್ತಾ ಇದೆ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೊಳಕ್ಕೆ ಅನುಭವಿಸೋದಕ್ಕೆ ಸಾಧ್ಯ ಆಗ್ತಿಲ್ಲ ಅಂದ್ಮೇಲೆ ಅದು ಏನು ಕಿಕ್ಕು ಕೊಟ್ರೆ ಏನ್ ಬಂತು ನಮ್ಗೆ?
ನಮ್ಗೆ ಗೊತ್ತಾಗ್ಬೇಕಲ್ವ, ಈಗ ನಾನು ಸಂತೋಷವಾಗಿದ್ದೀನಿ ಅಂತಂದ್ರೆ ನನಗೆ ಗೊತ್ತಾಗ್ಬೇಕಲ್ವಾ, ಹೌದು ಈಗ ನಾನು ಒಂದು ಸ್ವೀಟ್ ತಿಂತಾ ಇದ್ದೀನಪ್ಪ, ಸ್ವೀಟ್ ತಿಂದಾಗ ನನಗೆ ಖುಷಿ ಆಗ್ತಾ ಇದೆ, ನಾನು ಅದನ್ನ ಗೊತ್ತಾಗ್ತಿದೆಯಲ್ವಾ ನನಗೆ? ಆ ಥರ ಖುಷಿ ಅನುಭವಿಸೋದನ್ನ ಅವ್ರಿಗೆ ಗೊತ್ತಾಗ್ಬೇಕಲ್ವಾ? ಬಟ್ ಏನೂ ಸೆನ್ಸ್ ಇರಲ್ಲ, ಆ ಥರ ಸೆನ್ಸ್. ಆಯ್ತಾ? ಯಾಕೆ ಅದು ಸಾಧ್ಯ ಆಗ್ಬೇಕು? ಮೇಡಮ್ ಎಲ್ಲರೂ ಮಾಡ್ತಾ ಇರ್ತಾರೆ, ಎಲ್ಲರೂ ಖುಷಿ ಪಡ್ತಾ ಇರ್ತಾರೆ, ನಾವ್ಯಾಕೆ ಆ ಥರ ಮಾಡಬೇಕು? ನೋಡಿದ್ದೀರಾ ನೀವು ಯಾರಾದ್ರೂ ಈ ಥರ ಅಡಿಕ್ಟ್ ಆಗಿರೋರು ಹೇಗಿರ್ತಾರೆ ಅಂತ ನೋಡಿದ್ದೀರಾ? ನೋಡಿದ್ದೀರಾ ಹೇಗಿರ್ತಾರಪ್ಪ? ಹೇಳ ಹೇಳಿ, ಹೇಗಿರ್ತಾರೆ ನೀನ್ ನೋಡಿದ್ರೆ ಹೇಳಿ, ಹೇಗೆ ಮಾಡ್ತಾರೆ, ಹೇಗಿರ್ತಾರೆ ಅಂತ ಗೊತ್ತಿದ್ಯಾ ಯಾರಿಗಾದ್ರೂ? ಅಡಿಕ್ಟ್ ಆಗಿರೋರು ನೋಡಿದ್ದೀರಾ? ಇಲ್ಲೇ ನಿಮ್ಮ ಊರಲ್ಲೇ ಇರ್ತಾರೆ, ಗಾಂಜಾ ಹೊಡ್ಕೊಂಡು ಓಡಾಡ್ತಾ ಇರ್ತಾರಲ್ಲ, ನೋಡಿಲ್ವಾ? ನೋಡಿಲ್ವಾ?
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.